ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. Welcome back to Mr allrounder17 YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಮಾತಾಡ್ತಾ ಇರೋದು. ಇವತ್ತು ನಾವು ಹರಪನಹಳ್ಳಿಯ ಹಿಂದೂ ಮಹಾಗಣಪತಿ ವಿಡಿಯೋ ಮಾಡ್ಕೊಂಡಿದ್ದೀವಿ. ಮೊದಲೇದಾಗಿ ಹರಪನಹಳ್ಳಿ ಜನತೆಗೆ ಸಾರಿ ಕೇಳ್ತೀನಿ, ಯಾಕಂದರೆ ಗಣೇಶ ಕೂರಿಸ್ಬಿಟ್ಟು ಇಷ್ಟು ದಿನ ಆದರೂ ಕೂಡ ಯಾಕೆ ಲೇಟಾಗಿ ವಿಡಿಯೋ ಮಾಡ್ತೀನಿ ಅಂದ್ಬಿಟ್ಟು ತುಂಬ ಜನ ಕಮೆಂಟಲ್ಲಿ ಮತ್ತು ಮೆಸೇಜಲ್ಲಿ ಹಾಕಿದರು. ಬಟ್ ಪ್ರಾಬ್ಲಮ್ ಏನಂದರೆ, ಇಷ್ಟು ದಿನ ನಾನು ಊರಲ್ಲಿ ಇದ್ದಿಲ್ಲ, ವರ್ಕ್ ಟ್ರೈನಿಂಗೋಸ್ಕರ ಬೇರೆ ಬೇರೆ ಊರಿಗೆ ಹೋಗಿದ್ದೆ. ಆ ಕಾರಣಕ್ಕೋಸ್ಕರ ನಾನು ಹರಪನಹಳ್ಳಿ ಹಿಂದೂ ಮಹಾಗಣಪತಿಯ ಒಂದು ವಿಡಿಯೋ ಮಾಡಿದ್ದಿಲ್ಲ, ಒಂದು ಕ್ಷಮೆ ಇರಲಿ. ಈಗೇನಾಯಿತು, ನಮ್ಮ ಗಣೇಶ ಆಲ್ವೇಸ್ ಟ್ರೆಂಡಲ್ಲೇ ಇರ್ತಾರೆ. ಇನ್ನೊಂದು, ಗಣೇಶನನ್ನು ಯಾಕೆ ಕೂರಿಸ್ತಾರೆ, ಅದು ಯಾವಾಗ ಬಂತು ಜಾರಿಗೆ ಅನ್ನೋದನ್ನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಸ್ವತಂತ್ರ ಪೂರ್ವದಲ್ಲಿ ಅಂದರೆ ಕ್ರಿಸ್ತಶಕ 1893ರಲ್ಲಿ ಬ್ರಿಟಿಷರ ಒಂದು ಆಳ್ವಿಕೆಗೆ ಒಳಪಟ್ಟಿತ್ತು ಭಾರತ. ನಿಮಗೆಲ್ಲ ಗೊತ್ತೇ ಇದೆ, ತುಂಬ ದಬ್ಬಾಳಿಕೆ ಎಲ್ಲ ಮಾಡ್ತಾಯಿದ್ರು ಬ್ರಿಟಿಷರು ಭಾರತೀಯರ ಮೇಲೆ. ಆ ಒಂದು ಸಮಯದಲ್ಲಿ ಬಾಲಗಂಗಾಧರ ತಿಲಕ್ ಅವರು ಈ ಗಣೇಶನ ಹಬ್ಬವನ್ನು ಜಾರಿಗೆ ತರ್ತಾರೆ. ಇದರ ಉದ್ದೇಶ ಏನಪ್ಪ ಅಂದರೆ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧರು ಟೋಟಲಾಗಿ ಎಲ್ಲ ಒಂದು ಧರ್ಮದವರು ಸೇರಿ ಒಗ್ಗಟ್ಟಾಗಲಿ ಅಂದ್ಬಿಟ್ಟು ಈ ಗಣೇಶನ ಹಬ್ಬವನ್ನು ಜಾರಿಗೆ ತರ್ತಾರೆ. ಮುಂಚೆ ಮನೆ ಮನೆಗಳಲ್ಲಿ ಕೂರಿಸ್ಬಿಟ್ಟು ಪೂಜೆ ಮಾಡ್ತಾಯಿದ್ರು. 1893ರ ಆಚೆಗೆ ಎಲ್ಲರಲ್ಲೂ ಒಂದು ಒಗ್ಗಟ್ಟು ಅನ್ನೋದು ಮೂಡಲಿ, ಎಲ್ಲರಲ್ಲೂ ಐಕ್ಯತೆ ಬೆಳೀಲಿ ಅಂದ್ಬಿಟ್ಟು ಬಾಲಗಂಗಾಧರ ತಿಲಕ್ ಅವರು ಗಣೇಶನ ಹಬ್ಬವನ್ನು ಇನ್ನಷ್ಟು ವಿಜೃಂಭಣೆಯಿಂದ ಬೀದಿ ಬೀದಿಗಳಲ್ಲಿ ಒಂದು ಆಚರಣೆಯನ್ನು ಮಾಡುವಂತಹ ಒಂದು ಕಾರ್ಯವನ್ನು ಜಾರಿಗೆ ತಂದರು. ಸೊ ಇಷ್ಟು ಗಣೇಶನ ಬಗ್ಗೆ ನಾನು ತಿಳ್ಕೊಂಡಿರೋದು. ಹಾಗೆ ನಾವು ಹರಪನಹಳ್ಳಿಯ ಹಿಂದೂ ಮಹಾಗಣಪತಿಯ ಒಂದು ವಿಡಿಯೋ ಮಾಡಲಿಕ್ಕೆ ಹತ್ರ ಬಂದಿದ್ದೀವಿ. ಇನ್ನೇನು ಹತ್ರ ಬಂದ್ವಿ, ಬನ್ನಿ ತೋರಿಸ್ಬಿಡ್ತೀನಿ. ಹರಪನಹಳ್ಳಿಯ ಹಿಂದೂ ಮಹಾಗಣಪತಿ ಹತ್ರ ಬಂದ್ವಿ. ಮೊದಲನೇದಾಗಿ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ಮಾಡಿರುವಂತಹ ಸ್ಥಳ ಯಾವುದಂದರೆ ಶ್ರೀ ಕೋಟೆ ಆಂಜನೇಯ ದೇವಸ್ಥಾನ. ನೋಡಿರ್ಬೋದು, ಖಂಡಿತ ನೋಡೇ ಇರ್ತೀರಾ. ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ. ಶ್ರೀ ಕೋಟೆ ಆಂಜನೇಯ ದೇವಸ್ಥಾನ ಹರಪನಹಳ್ಳಿಯಲ್ಲಿ ಕೋಟೆ ಆಂಜನೇಯ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೆ ಯಾರು ಬೇಕಾದರೂ ಇಲ್ಲಿ ಕರ್ಕೊಬಂದು ಬಿಡ್ತಾರೆ. ಅದರ ಮುಂದ್ಗಡೆನೆ ಹರಪನಹಳ್ಳಿಯ ಹಿಂದೂ ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನೇನು ಹತ್ರ ಬಂದ್ವಿ, ನೋಡ್ತಾ ಇದ್ರಲ್ವ. ಬಟ್ ಇನ್ನೊಂದು ಸರಿ ಎಲ್ರಿಗೂ ಸಾರಿ ಕೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ, ಲೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ನಮ್ಮ ಹರಪನಹಳ್ಳಿ ನಮ್ಮ ಹೆಮ್ಮೆ. ಇವಾಗಲೂ ಕೂಡ ತುಂಬ ಜನ ಬರ್ತಾ ಇದ್ದಾರೆ ಗುರು, ನೋಡ್ತಾ ಇದ್ದೀರಲ್ವ. ಬನ್ನಿ ಹತ್ತಿರದಿಂದ ತೋರಿಸ್ಬಿಡ್ತೀನಿ, ಓಕೆ.
ಹರಪನಹಳ್ಳಿಯ ಹಿಂದೂ ಮಹಾಗಣಪತಿ ಹತ್ರ ಬಂದಿದ್ದೀವಿ. ಹಾಗೆ ಬಜರಂಗ ದಳದ ಎಲ್ಲ ಸದಸ್ಯರು ಎಲ್ಲರೂ ಇಲ್ಲೇ ಇದ್ದಾರೆ. ನನಗಂತೂ ಹೆಮ್ಮೆ ಪಡುವಂಥ ವಿಷಯ ಏನಂದರೆ, ನಮ್ಮ ವಿಜಯನಗರ ಜಿಲ್ಲೆಯ ಅತ್ಯಂತ ಹೆಸರು ವಾಸಿಯಾಗಿರ್ತಕ್ಕಂಥ ಒಂದು ಗಣೇಶನ ಪ್ರತಿಷ್ಠಾಪನೆ ನಮ್ಮ ಹರಪನಹಳ್ಳಿಯಲ್ಲಿ ಮಾಡ್ತಾರೆ. ಅದರ ಬಗ್ಗೆ ಅನಿಸಿಕೆಗಳನ್ನು ಬಜರಂಗ ದಳದ ಕಾರ್ಯಕರ್ತರಾದ ನಮ್ಮ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಇಲ್ಲಿ ಒಬ್ಬೊಬ್ಬರಾಗಿ ಅನಿಸಿಕೆ ಹೇಳ್ತಾರೆ. ಓಕೆ, ಹೇಳಿ ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ವೀರೇಶ್ ಅಂತ. ಸರ್, ಇದು ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಅತ್ಯಂತ ಹೆಸರುವಾಸಿಯಾದ ಅತಿ ಹೆಚ್ಚು ಜನ ಸೇರುವಂಥ ಗಣಪತಿಗಳಲ್ಲಿ ಪ್ರಮುಖವಾದ ಗಣಪತಿ ಅಂದರೆ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ವತಿಯಿಂದ ಕೂರಿಸುವಂಥ ಇದು ನಮ್ಮ ಹರಪನಹಳ್ಳಿ ಹಿಂದೂ ಮಹಾಗಣಪತಿ. ಇದು 8ನೇ ವರ್ಷದ ಗಣಪತಿ ಪ್ರತಿಷ್ಠಾಪನೆ ಮಾಡೋದು ಈ ಸರಿ. 11 ದಿನಗಳ ಕಾರ್ಯಕ್ರಮ, ಪ್ರತಿನಿತ್ಯ ಕಲ್ಚರಲ್ ಅಂದರೆ ನೃತ್ಯ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಅನ್ನದಾಸೋಹ ಇರ್ಬೋದು, ಕಾರ್ಯಕ್ರಮವನ್ನು ಪ್ರತಿನಿತ್ಯ ನಾವು ಹಮ್ಮಿಕೊಂಡಿರ್ತೇವೆ. ಮತ್ತು ರಕ್ತದಾನ ಶಿಬಿರಗಳಲ್ಲಿ ದಿನನಿತ್ಯ ಪೂಜಾ ಹೋಮಗಳನ್ನು ನಾವು ನೆರವೇರಿಸ್ತಾ ಬಂದಿರುತ್ತೇವೆ. ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ನಾವು ಎಲ್ಲರೂ ಸೇರಿ ಕಾರ್ಯಕರ್ತರೆಲ್ಲ ಸೇರಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ನೆರವೇರಿಸುತ್ತಿರುತ್ತೇವೆ. 1008 ಮುತ್ತೈದರಿಗೆ ಉಡಿತುಂಬ ಕಾರ್ಯಕ್ರಮವನ್ನು ನಡೆಸಿ ಮತ್ತು ಹರಪನಹಳ್ಳಿಯ ಜನರ ವಿಶ್ವಾಸ ಗಳಿಸಿರುತ್ತೇವೆ.
1008 ಜನಕ ಒಂದ್ಸರಿ ಚಪ್ಪಾಳೆ ಬಲ್ರಿ.
1008 ಮುತ್ತೈದೆಯರಿಗೆ
ಓಕೆ,
ಅದು ಒಳ್ಳೆಯ ಹೆಮ್ಮೆ ಪಡುವ.
ನನ್ನ ಹೆಸರು ಭರತ್ ಅಂತ, ವಿಶ್ವ ಹಿಂದೂ ಪರಿಷತ್ತಿನ ತಾಲೂಕು ಸಹ ಸಂಯೋಜಕಾಗಿ ಜವಾಬ್ದಾರಿ ಇದೆ. ನಾವು ಇದು 8ನೇ ವರ್ಷದ ಹಿಂದೂ ಮಹಾಗಣಪತಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಅಡಿಯಲ್ಲಿ ಮಾಡುತ್ತಿದ್ದೇವೆ. ಇಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನಡೆದಿದ್ದಾವೆ. ಅದಕ್ಕೆ ನಾವು ವೇದಿಕೆ ಹೆಸರು ರಾಜ ಸೋಮಶೇಖರ ನಾಯಕ ವೇದಿಕೆ ಅಂತಲೇ ಹೆಸರನ್ನು ಮೆನ್ಷನ್ ಮಾಡೀವಿ. ಆ ವೇದಿಕೆ ಸಿಗ್ಬೇಕಂತಂದರೆ ಎಷ್ಟೋ ಪುಣ್ಯ ಮಾಡಿರ್ಬೇಕೋ ಗೊತ್ತಿಲ್ಲ. ಇನ್ನೊಂದು ನಾವೇನಂದರೆ ನಮ್ಮ ಹರಪನಹಳ್ಳಿಯಲ್ಲಿ ಇರುವಂಥ ಕಲಾ ತಂಡಗಳಿಗೆ ಅಷ್ಟೇ ನಾವು ಅವಕಾಶ ಮಾಡಿಕೊಡ್ತೀವಿ. ಇನ್ನೊಂದು 1008 ಮಾತೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಅಂದರೆ ಇಲ್ಲಿ ಎಲ್ಲರೂ ಮಾತೆಯರಿಗೆ ಕೆಲವೊಂದು ನಮ್ಮ ಸಂಸ್ಥೆ ಏನಿದೆ ಅವ್ರು ಇವ್ರಿಗೆ ಮಾಡಬಾರ್ದು ಅಂತ ಇರುತ್ತೆ. ನಮ್ಮ ಹಂಗೆ ಮಾಡಲ್ಲ. ಪ್ರತಿಯೊಬ್ಬರು ನಾವು ಅವರು ವಿಧವೆ ಆಗಿರಲಿ ಯಾರಾಗಿರಲಿ ಅವ್ರಿಗೆಲ್ಲರಿಗೂ ನಾವು ಉಡಿ ತುಂಬುವ ಕಾರ್ಯಕ್ರಮವನ್ನು ನಡೆಸ್ಕೊಂತ ಬಂದೀವಿ. ಮತ್ತು 11 ದಿನಗಳ ಕಾಲ ನೃತ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಮತ್ತು ಇದು ರಕ್ತದಾನ ಶಿಬಿರ, ನೇತ್ರದಾನ ಶಿಬಿರ ಎಲ್ಲವೂ ಇದು ಮಾಡಿದ್ದೀವಿ. ಮತ್ತು ಇದು ನಮ್ಮ ಹರಪನಹಳ್ಳಿಗೆ ಹೆಸರುವಾಸಿ ಅಂತ ನಾವು ನಮ್ಮ ತಾಲೂಕಿಗೆ ಹೆಮ್ಮೆ ಪಡುವಂಥ ಒಂದು ಗಣಪತಿ ಹಬ್ಬ. ಮತ್ತು ಈಗ 3-4 ದಿನಗಳ ಪ್ರಸಾದನೂ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ದಿನನಿತ್ಯ ಹೋಮ ಪೂಜೆ ಕಾರ್ಯಕ್ರಮ ಎಲ್ಲ ಭಾಳ ವಿಜೃಂಭಣೆಯಿಂದ ನಡೆಯಕತ್ತವೆ. ನಾಳೆ 17ನೇ ತಾರೀಕು ಮಂಗಳವಾರ ಬೆಳಗ್ಗೆ 12 ಗಂಟೆಗೆ ಬೃಹತ್ ಶೋಭಾಯಾತ್ರೆ ಇರುತ್ತೆ. ಅದಕ್ಕೆ ನಮ್ಮ ಎಲ್ಲ ಹರಪನಹಳ್ಳಿಯ ಹಿಂದೂ ಬಾಂಧವರು ಮತ್ತು ಎಲ್ಲ ಸಹಕಾರ ಮಾಡಿ ಪೊಲೀಸ್ ಇಲಾಖೆಯವರು ಇದ್ರಿಗೆ ಭಾಳ ಇದು ಇರುತ್ತೆ. ಮತ್ತು KB ಅವ್ರದ್ದು ಭಾಳ ಇದು ಇರುತ್ತೆ. ಪುರಸಭೆ ಇರೋದು ಇದ್ರಾಗೆ ಭಾಳ ಇದು ಇರುತ್ತೆ. ಸ್ವಚ್ಛತೆ ಕಾರ್ಯಕ್ರಮ ಆಗಲಿ ಪ್ರತಿಯೊಂದು ಮಾಡ್ಕೊಂತ ಬಂದಿದ್ದೀವಿ. ಇನ್ನು ಮುಂದೆ ಮತ್ತು ಮುಂದಿನ ವರ್ಷ ನಿಮ್ಮ ಎಲ್ಲ ಆಶೀರ್ವಾದದಿಂದ ಇದಕ್ಕಿಂತ ಇನ್ನೂ ದೊಡ್ಡ ಮಟ್ಟದಾಗ ಮಾಡ್ಬೇಕಂತ ನಮ್ಮ ಬಜರಂಗದ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಭಾಳ ಒಂದು ಕನಸಿದೆ. ಅದು ನನಸು ಮಾಡ್ಬೇಕಂತಂದ್ರೆ ನಮ್ಮ ಹರಪನಹಳ್ಳಿಯ ಎಲ್ಲ ಹಿಂದೂ ಬಾಂಧವರು ಕೈ ಜೋಡಿಸಿ ನಮ್ಮ ಜೊತೆ ಒಗ್ಗೂಡಿದ್ರೆ ನಾವೆಲ್ಲ ಮಾಡ್ತೀವಿ. ನಾವು ಇವತ್ತಿಗೆ ಮನೆ ಬಿಟ್ಟು ಒಂದು ತಿಂಗಳಾಗಿದೆ. ಮನೆಗೆ ಮಕ್ಕಳಾಗಲಿ, ಹೆಂಡ್ತಿಯರಾಗಲಿ, ಅಪ್ಪ ಅಮ್ಮ ಆಗಲಿ ಎಲ್ಲ ಬಿಟ್ಟು ನಮ್ಮ ಸಂಘದ ಕಾರ್ಯಕರ್ತರು ಎಲ್ಲ ಸೇರಿ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಇನ್ನು ಮುಂದೆ ಇದಕ್ಕಿಂತ ಇನ್ನೂ ಹೆಚ್ಚು ಮಟ್ಟ ಮಾಡ್ಬೇಕಂತಂದ್ರೆ ನಿಮ್ಮ ಹರಪನಹಳ್ಳಿಯ ಎಲ್ಲ ನನ್ನ ಹಿಂದೂ ಬಾಂಧವ್ರದ್ದು ಎಲ್ಲ ಸಪೋರ್ಟ್ ಬೇಕು. ಇದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಿದರೆ ನಾವು ಇನ್ನೂ ಇದಕ್ಕಿಂತ ಹೆಚ್ಚು ಮಟ್ಟದಾಗ ಮಾಡ್ತೀವಿ. ಇದು ನಮ್ಮ ಕರ್ನಾಟಕಕ್ಕೆ ಈ ಚಿತ್ರದುರ್ಗ ಇದೆ ಫಸ್ಟ್, ನೆಕ್ಸ್ಟ್ ನಮ್ಮದೇ ಬರ್ಬೇಕಂತ ನಮ್ಮೊಂದು ಕನಸು ಐತಿ, ಅದನ್ನ ಮಾಡೇ ಮಾಡ್ತೀವಿ. ನಿಮ್ಮೆಲ್ಲ ಸಹಕಾರ ನಮ್ಮ ಜೊತೆ ಇದ್ರೆ ಎಲ್ಲ ಮಾಡ್ಬೋದು.
ಓಕೆ, ಸ್ಟಾರ್ಟ್.
ನಮ್ಮ ಹರಪನಹಳ್ಳಿಯಲ್ಲಿ ಬಜರಂಗ ದಳ ಸಂಘ ಹುಟ್ಟಬೇಕಂತ ಕಾರಣಕರ್ತರು ನಮ್ಮ ಬಜರಂಗಿ ಹನುಮಂತ ಅಂತ. ಅವಣ್ಣ ಭಾಳ ನಮಗೆ ಎಲ್ಲ ಯುವಕರನ್ನೆಲ್ಲ ಒಗ್ಗೂಡಿಸಿ ಸಂಘಟನೆ ಮಾಡೋಣ, ಹಿಂದೂ ಎಲ್ಲ ನಮ್ಮ ಹಿಂದೂ ಬಾಂಧವ್ರನ್ನೆಲ್ಲ ಒಂದು ಮಾಡೋಣ, ಹರಪನಹಳ್ಳಿ ಒಳಗೆ ಒಂದು ದೊಡ್ಡ ಮಟ್ಟದ ಜಾತ್ರೆ ಮಾಡಬೇಕು ಹಿಂದೂ ಮಹಾಗಣಪತಿ ಅಂತಂದು ಹೇಳಿ ಫಸ್ಟ್ನೇ ವರ್ಷ ಅವರೆಲ್ಲ ನಮ್ಮ ಮೀಟಿಂಗ್ ಕರೆದು ಅದ್ರೆಲ್ಲ ಚರ್ಚೆ ಮಾಡಿ ಮಾಡ್ಕಿಂತ ಮೊದಲನೇ ವರ್ಷ ಗಣಪತಿನೂ ನಾವು ಚೆನ್ನಾಗಿ ಮಾಡಿದ್ವಿ. ಎರಡನೇ ವರ್ಷನೂ ಅದಕ್ಕಿಂತ ಭಾಳ ಚೆನ್ನಾಗೇ ಹಬ್ಬ ಆಯಿತು. ಅದರಲ್ಲಿ ಇನ್ನೊಂದು ಕೈ ಘಟನೆ ನಮಗೆ ಏನಪ್ಪ ಅಂತಂದರೆ ನಮ್ಮ ಬಜರಂಗಿ ಹನುಮಂತ ಅಣ್ಣ ಅವರ ವಿಧಿವಶರಾದರು. ಹಂಗೆ ಗಣಪತಿ ಮೆರವಣಿಗೆ ಹೋಗ್ಬೇಕಾದ್ರೆ ಕರೆಂಟಿನ ಶಾರ್ಟ್ ಸರ್ಕ್ಯೂಟ್ ಆಗಿ ಅವರು ವಿಧಿವಶರಾದರು. ಅದರಿಂದ ನಮಗೆ ಭಾಳ ಈಗ ಅವ್ರನ್ನ ನಿನ್ನೆ ರಾತ್ರಿ ಕೂಡ ನೆನೆಸಿದ್ವಿ ನಾವೆಲ್ಲ, ಆ ಅಣ್ಣ ನಮ್ಮ ಹನುಮಂತ ಅಣ್ಣ ಇರ್ಬೇಕಾಗಿತ್ತು ಅಂತಂತಂದು. ಅದರಿಂದ ನಾವು ಭಾಳ ಮಿಸ್ ಮಾಡ್ಕೊಂತಂದ್ರೆ ನಮ್ಮ ಬಜರಂಗಿ ಹನುಮಂತ ಅಣ್ಣ ಅಂತ ಅವರಿಗೆ ನಮ್ಮ ಬಜರಂಗ ದಳ ಕಡೆಯಿಂದ ಯಾವಾಗಲೂ ಅವ್ರಿಗೆ ಒಂದು ಚಿರಋಣಿಯಾಗಿರ್ತೀವಿ. ಅವ್ರಿಗೆ ಮತ್ತೆ ನಾವು ಶ್ರದ್ಧಾಂಜಲಿ ಕೂಡ ಸಲ್ಲಿಸ್ತಿರ್ತೀವಿ. ಅವ್ರನ್ನ ನೆನಪು ಮಾಡ್ಕೊಂತಾನೆ ನಾವು ವರ್ಷ ಹಿಂದೂ ಮಹಾಗಣಪತಿ ಹಬ್ಬ ಫಸ್ಟ್ ಏನು ಮಾಡ್ತೀವೋ ಫಸ್ಟ್ ಅವ್ರು ನೆನೆಸ್ಕೊಂಡೆ ನಾವು ಇದನ್ನ ಮಾಡೋದು. ಈಗ ನಮ್ಮ ಜೊತೆಗೆ ಅವರು ಕುಟುಂಬದ ಒಬ್ಬರು ಅವ್ರ ತಮ್ಮ ಸುರೇಶ್ ಹಿಂದೂಸ್ತಾನಿ ಅಂತಂದು ಅವ್ರು ಕೂಡ ಭಾಳ ಸಪೋರ್ಟ್ ಮಾಡ್ತಿದ್ದಾರೆ. ಅವರು ನಮ್ಮ ಜೊತೆಗೆ ಒಗ್ಗೂಡಿ ಅವರು ಹಬ್ಬ ಮಾಡ್ತಾರೆ. ಅವರಿಗೂ ಜವಾಬ್ದಾರಿ ಇದೆ ಸಂಘದೊಳಗೆ, ಎಲ್ಲರೂ ಸೇರಿ ಹಬ್ಬ ಮಾಡ್ತಾ ಇದ್ದೀವಿ.
ಪ್ರಸ್ತುತ ಬಜರಂಗ ದಳದ ಅಧ್ಯಕ್ಷರಾಗಿದ್ದಾರೆ ಹರಪನಹಳ್ಳಿ.
ಪ್ರಸ್ತುತ ಬಜರಂಗ ದಳ ಅಧ್ಯಕ್ಷ ನಮ್ಮ ಅಶೋಕಣ್ಣ ಹಿಂದೂಸ್ತಾನಿ ಅಂತ,
ಹಾಂ, ಅಶೋಕಣ್ಣ ಅವ್ರು ಬಂದಿಲ್ವಲ್ಲ?
ಅವರು ಕಾರಣಾಂತರಗಳಿಂದ ಯಾಕೆ ಬಂದಿಲ್ಲ ಇವತ್ತು.
ಹಾಂ, ಓಕೆ.
ನಗರಾಧ್ಯಕ್ಷರು ಅಶೋಕ್ ಜಿ ಅಂತ, ನಮ್ಮ ಗೋರಕ್ಷಕ ಪ್ರಮುಖರು ಅಜ್ಜಣ್ಣ ಮ್ಯಾಕಿ ಅಂತ ತಾಲೂಕು ಗೋರಕ್ಷಕ ಪ್ರಮುಖ, ಮತ್ತು ಬಲೋಪಾಸನ ಪ್ರಮುಖಾಗಿ ನಮ್ಮ ದ್ಯಾಮಜ್ಜಿ ಹನುಮಂತ ಅಣ್ಣನವರಿದ್ದಾರೆ. ಮತ್ತು ಇವರು ನಮ್ಮ ಬಸವ ಬೌದ್ಧ ಪ್ರದಕ್ ನಮ್ಮ ಬಸವರಾಜ್ ಪ್ಯಾಟಿ ಅಂತ, ವಿದ್ಯಾರ್ಥಿ ಪ್ರಮುಖ ಕುಲ್ದೀಪ್ ರಾವಲ್ ಅಂತ.
ಇವರೆಲ್ಲ ಹಿಂದೂ ಮಹಾಗಣಪತಿಯ ಕಾರ್ಯಕರ್ತರು. ಯಶಸ್ವಿಯಾಗಿ ಗಣೇಶನ ಹಬ್ಬವನ್ನು ತುಂಬ ಅದ್ಭುತವಾಗಿ ನಡೆಸ್ಕೊಟ್ಟಿದ್ದಾರೆ.
ನಮಸ್ತೆ, ನಮ್ಮ ಹೆಸರು ಅಲೇಶ್ ಅಂತ.
ಈ ಗಣಪತಿಯ ಹಬ್ಬ ಅನ್ನೋದು ಒಂದು ನಮಗೆ ಭಾಳ ಸಡಗರದ ಸಂಭ್ರಮ ನಮ್ಮ ಇವತ್ತು ಅಂದರೆ ಹಿಂದೂ ಯುವಕರಿಗೆಲ್ಲ. ಆ ಕಾರಣದಿಂದ ನಮ್ಮ ಬಜರಂಗಿ ಹನುಮಂತ ಅವ್ರು ತಂದುಕೊಟ್ರು. ಅದೇ ಥರನೇ ಮುಂದುವರ್ಸ್ಕೊಂಡು ಬರ್ತಿದ್ದೀವಿ. ಹಾಗೂ ನಮಗೆ ಇಲ್ಲಿ ನಮ್ಮ ಹರಪನಹಳ್ಳಿಯಲ್ಲಿ ಒಂದು 64 ಹಿಂದೂ ಸಮಾಜ ಇದೆ. ಅಂದರೆ ನಮ್ಮ ಹಿಂದೂಗಳಲ್ಲಿ 64 ಒಂದು ಜಾತಿ ಇದೆ, ಹಿಂದೂ ಜಾತಿ. ಅವರೆಲ್ಲರ ಸಪೋರ್ಟಿಂದ ಅವರ ಮೇರೆಗೆ ಹಾಗೂ ಆಮೇಲೆ ನಮ್ಮ ಕೋಟೆ ಶ್ರೀ ಕೋಟೆ ಆಂಜನೇಯ ಟ್ರಸ್ಟ್ ವತಿಯಿಂದನೂ ಅವ್ರ ಸಪೋರ್ಟು ನಮಗಿದೆ, ಎಲ್ಲ ಸಪೋರ್ಟ್. ಆಮೇಲೆ ಪೊಲೀಸ್ ಇಲಾಖೆಯಿಂದನೂ ಸಪೋರ್ಟ್ ಇದೆ. ಪ್ರತಿಯೊಬ್ಬರ ಸಹಕಾರದಿಂದ ಅವ್ರ ನೇತೃತ್ವದಲ್ಲಿ ಎಲ್ಲ ಮಾಡ್ತಿದ್ವಿ.
ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತಲ್ಲ ನಾಳೆ?
ಪ್ರಸಾದ ವ್ಯವಸ್ಥೆ ಇರುತ್ತೆ ಸರ್. ಅಂದರೆ ಭಕ್ತಾದಿಗಳಿಂದ ಇರುತ್ತೆ. ಭಕ್ತ ಕೆಲವೊಬ್ರು ಮತ್ತೆ ಸಂಜೀವ್ ಅಂತ ಒಬ್ರು ಮಾಡ್ತಿದ್ದಾರೆ, ಶಿವರಾಜ್ ಅಂತ ಹೇಳಿ ಒಬ್ರು ಮಾಡ್ತಿದ್ದಾರೆ. ಆಮೇಲೆ ಮತ್ತೆ ಅವರು ಗುರುಗಳು ತೋಟದ ಮನೆ ಶರತ್ ಅಂತ ಅವ್ರದ್ದು ಇರುತ್ತೆ. ಬೆಳಗ್ಗೆ 10 ಗಂಟೆಯಿಂದ ನಮ್ಮದು ಗಣೇಶನ ಶೋಭಾಯಾತ್ರೆ ಪ್ರಾರಂಭ ಆಗುತ್ತೆ ಸರ್. ಆಮೇಲೆ ನಮ್ಮ ಗಣೇಶನ ಮೂರ್ತಿಯನ್ನು ಪ್ರತಿ ವರ್ಷ ನಮ್ಮ ಮಾರ್ಗದರ್ಶಕರಾದಂಥ ನಂಜನಗೂಡು ಸರ್ ಅವರು ಒಪ್ಕೊಂತಿದ್ದಾರೆ. ಆಮೇಲೆ ಈ ಸಲ ನಮ್ಮ ಬ್ರದರ್ ಶಶಿಯಣ್ಣ ಅಂತಂದೇಳಿ ಕೇಸರಿದಾನಿಯಾಗಿ ಅವರು ಭಾಳ ನಮಗೆ ಹುಮ್ಮಸ್ಸು ಕೊಡ್ತಿದ್ದಾರೆ. ಎಲ್ಲರೂ ಒಟ್ಟು ಸಪೋರ್ಟಿಂದ ನಮ್ಮ ಗಣೇಶನ ಹಬ್ಬ ಭಾಳ ಸಡಗರದಿಂದ ಆಗ್ತಿದೆ.
ಈ ಕಡೆ ತಿರುಗ್ರಿ ಅಣ್ಣ. ಅಣ್ಣ, ಈ ಕಡೆ ತಿರುಗ್ರಿ ಅಣ್ಣ. ಅಲೇಶ್ ಅಣ್ಣ, ನಿಂತ ಅಜ್ಜಣ್ಣ ಹೋಗಣ.
ನಮಸ್ತೆ, ನಮ್ಮ ಹೆಸರು ಆಲೇಶ್ ಅಂತ. ಇನ್ನೊಂದು ವಿಶೇಷತೆ ಏನಂದರೆ, ನಮ್ಮ ಹರಪನಹಳ್ಳಿಯಲ್ಲಿ ಫಸ್ಟಿಂದಾನೂ ಎಷ್ಟು 34 ವರ್ಷದಿಂದನೂ ಈಶ್ವರ ದೇವಸ್ಥಾನದಲ್ಲಿ ಒಂದು ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಕೊಂಡು ಬರ್ತಿದ್ರು. ಈ ಸಲ ಅಂದರೆ 2 ವರ್ಷದಿಂದ 9 ದಿನದ ಕಾರ್ಯಕ್ರಮ ಇವರು ಭಾಳ ಅದ್ಭುತ ಮಾಡ್ತಿದ್ದಾರೆ. ನಮ್ಮ ಬ್ರದರ್ಸ್ ಎಲ್ಲ ಮಹಾರಾಜ ಗಣಪತಿ ಅಂತಂದೇಳಿ ಒಂದು ಹೆಸರು ತಂದಿದ್ದಾರೆ. ಅದು ಭಾಳ ಅದ್ಭುತ. ಅಂದರೆ ಶೋಭಾಯಾತ್ರೆಗೆ ಚಂಡಿ ಮೇಳ, DJ ಆಗಿರ್ಬೋದು, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ಬೋದು, ಆಮೇಲೆ ಇದೇನು ಅನ್ನ ಮಠಂಡೆ ಇರ್ಬೋದು, ಪ್ರತಿಯೊಂದು ಮಹಾಮಂಗಳಾರತಿ ದಿನ ಬೆಳಿಗ್ಗೆ ಸಾಯಂಕಾಲ ಮಹಾಮಂಗಳಾರತಿ. ಆಮೇಲೆ ಭಾಳ ಇವ್ರ ಟೀಮಲ್ಲಿ ಭಾಳ ನಮ್ಗೆ ಇನ್ನೊಂದೇನು ಖುಷಿ ಅಂದರೆ, ಇವ್ರ ಟೀಮ್ ನೋಡಿ ನಮ್ಮ ಹಿಂದೂ ಮಹಾಗಣಪತಿಯ ಟೀಮ್ನವರು ಎಲ್ಲ ನಾವು ಅದೇ ಥರನೇ ಪ್ರಿಪೇರ್ ಆಗ್ತಿದ್ವಿ. ಆ ಖುಷಿಗೆ ಇವರು ನಮ್ಮ ಹಿಂದೂ ಮಹಾಗಣಪತಿ ಟೀಮ್ ವತಿಯಿಂದ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಸನ್ಮಾನ ಕಾರ್ಯಕ್ರಮ.
ಇಲ್ಲಿ ಹೆಂಗೆ ಕಾರ್ಯಕ್ರಮ ನಡೀತಿದಾವೋ ಅಲ್ಲಿ ಹಂಗೆ ಕಾರ್ಯಕ್ರಮ ನಡೀತಿದಾವೆ.
ಹೆಸರು ಅನಿಲ್ ಅಂತಂದೇಳಿ ಇವರು ಬ್ರದರ್ ಅವರು, ಇವರು ಅವ್ರ ತಮ್ಮ ಅರುಣ್ ಅಂತಂದೇಳಿ, ವೀರೇಶ್ ಅಂತಂದೇಳಿ. ಇದೇ ಅವರು.